ಕಾಡುವಂತ ವಿಚಾರ ನಿಮ್ಗೆ ಯಾವತ್ತು ನನ್ಗೆ ರಾಕೇಶ್ ಅಂತ ಬಂದಾಗ ನೆನಪಲ್ಲಿ ಉಳಿಯುತ್ತೆ ಅಂತ ಏನಾದ್ರೂ ಇದ್ರೆ, ನಿಮ್ಮ ವ- ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನಂಗೆ ಇವಾಗ ಅವ್ರದ್ದು ಹೋದ್ಮೇಲೆ ಕಾಡುತ್ತೆ ಅನ್ನೋ ತರದ್ ಇದ್ರೆ ಹೇಳ್ಬಹುದಾ ಅಂತ ಹೇಳಿ.
ತುಂಬ ಇದೆ ಅಕ್ಕ, ದಿನ ದಿನದು ದಿನ ದಿನದ ಹೇಳಿದ್ರು ತುಂಬ ಇದೆ.
ಅದ್ರಲ್ಲಿ ಯಾವ್ದಾದ್ರು ಒಂದು.
ಅಂದರೆ ಅವನಿಗೆ ನಗ್ಸೋದು ಮಾತ್ರ ಗೊತ್ತು, ನಗಿಸ್ತಾನೆ ಸುಮ್ಮನೆ ಸುಮ್ಮನೆ ಅಂತ ಅವನು ಕೂರೋದಿಲ್ಲ. ನಾವೆಲ್ಲರೂ ಕೂತ್ಕೊಂಡು ಡೈಲಿ ಏನೋ ಕೂತ್ಕೊಂಡು ಡಿಸ್ಕಷನ್ ಮಾಡಿದಾಗಲೂ ಅಷ್ಟೇ, ಏನೋ ಏನೋ ಒಂದು ಟಕ ಟಕ ಅಂದರೆ ಸೀರಿಯಸ್ ವಿಷಯನೋ ನಡೀತಿರುತ್ತೆ. ಅಂದರೆ ಮೀಟಿಂಗ್ ನಡೀತಿರುತ್ತೆ ಸಿನಿಮಾದೀಗ, ಫಾರ್ ಎಕ್ಸಾಂಪಲ್ ನಾವೆಲ್ಲ ಶೆಡ್ಯೂಲ್ ಹೋಗ್ತಿದ್ವಿ, ಹಿಂಗೆ ಏನೋ ಇರುತ್ತೆ, ಸುಮ್ಮನೆ ಏನೋ ಒಂದು ಏನೋ ಏನೋ ಒಂದು ಹೇಳೋನು ಸೀರಿಯಸ್ ಆಗಿ, ಅದು ಹೇಳೋದು ಅವನು ಸೀರಿಯಸ್ ಆಗಿ, ಬಟ್ ಅದು ನಮ್ಗಾಗಲ್ಲ, ಏನೋ ನಗು ಬರೋದು ಅವನು ಹೇಳಿದ್ರೆ. ಆದರೆ ತುಂಬ ವಿಷಯಗಳಿದೆ, ತುಂಬ ಅಂದರೆ ತುಂಬ ತುಂಬ ಇದೆ ಅದು ಎಲ್ಲ.
ಈಗ ರಕ್ಷಿತಾ ಮೇಡಮ್ ಅಂತ ಬಂದಾಗ ನೀವು ಕೂಡ ಅವ್ರ ಆಪ್ತರು, ನಿಮ್ಮನ್ನು ಕೂಡ ಅವ್ರು ತುಂಬಾ ಪ್ರೀತಿಯಿಂದ ಕಾಣ್ತಾರೆ. ರಾಕೇಶ್ ಪೂಜಾರಿ ಮೇಲೆ ಕೂಡ ಅದೇ ಪ್ರೀತಿ ಇತ್ತು ಅಂತ ನಮ್ಗನ್ಸುತ್ತೆ. ಮೊನ್ನೆ ಎಲ್ಲ ಬಂದ್ರು, ತುಂಬಾ ಭಾವುಕರಾದ್ರು, ತುಂಬಾ ನೋವಿನಲ್ಲಿದ್ದಾರೆ ಅಂತ ಕೇಳ್ಪಟ್ವಿ. ಅವರು ಹೇಳುವಂತ ವಿಚಾರ ಏನಾದ್ರು ಶೇರ್ ಮಾಡಿದ್ರ ಮೇಡಮ್ ಅಂತ?
ಅವ್ರಿಗೆ ಆ್ಯಕ್ಚುಲಿ ಅವ್ರು ಈಗಲೂ ಅವರು ನನಗೆ ಡೈಲಿ ಫೋನ್ ಮಾಡ್ತಿದ್ದಾರೆ, ಅವರಾಗಿರಲಿ ಅನುಶ್ರಕ್ಕಾಗಿರಲಿ ಡೈಲಿ ಫೋನ್ ಮಾಡಿ ಫಸ್ಟ್ ಕೇಳೋದು ಅವ್ರ ಮನೇಲಿ ಹೇಗಿದ್ದರು, ಏನಾಯ್ತು. ಇವತ್ತು ಫೋನ್ ಮಾಡಿದ್ರು, ಮಧ್ಯಾಹ್ನ ಫೋನ್ ಮಾಡಿದ್ರು, ಸೂರಜ್ ಏನಾಯಿತು, ಮನೇಲಿ ಹೇಗಿದ್ದಾರೆ, ಮನೇಲಿ ಹೆಂಗಿದೆ, ಏನಾಯ್ತು, ಏನಾದರೂ ಅಂದರೆ ಅವ್ರಿಗಷ್ಟು ಆ ಕೇರ್ ಇದೆ ಅಂತ ನಮ್ಮ ಮೇಲೆಲ್ಲ, ಅಂದರೆ ಅಷ್ಟು ಪ್ರೀತಿ, ಆ ಕೇರು. ಪ್ರತಿ ಅನುಷಕ್ಕನಷ್ಟೇ ತುಂಬ ಸಲ ಅವರು ಡೈಲಿ ಒಂದು ಮೂರು ಕಾಲ್ ಫಿಕ್ಸು, ನಮ್ಮ ಮೇಡಮ್ದು ಮೂರು ಕಾಲ್ ಫಿಕ್ಸು. ಸೊ ಡೈಲಿ ಅವ್ರು ಫೋನ್ ಮಾಡಿ ಕೇಳ್ತಿದ್ದಾರೆ, ಏನಾಯಿತು, ತಂಗಿ ಹೇಗಿದ್ದಾರೆ, ತಾಯಿ ಹೇಗಿದ್ದಾರೆ, ಏನಿದ್ರು ಫೋನ್ ಮಾಡು, ಏನಕ್ಕೆ ನೀವು ಯಾವ ವಿಷಯದಲ್ಲೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಏನಿದ್ರು ಫೋನ್ ಮಾಡಿ, ನಾವಿದ್ದೀವಿ ಅಂತ.
ರಾಕೇಶ್ ಪೂಜಾರಿ ಅವ್ರ ತಂದೆ ಏನ್ ಕಾಕತಾಳಿ, ಅವ್ರು ಹೋಗಿ ಹತ್ರ ಹತ್ರ ಒಂದ್ ಎರಡರಿಂದ ಮೂರು ವರ್ಷ ಆಗಿದೆ.
ಟೂ ಇಯರ್ಸ್ ಟೂ ಇಯರ್ಸ್
ಅದಾದ ಬಳಿಕ ಅವ್ರ ಮನೆ ಹೇಗಿತ್ತು ಆ ಸಂದರ್ಭದಲ್ಲಿ, ಅವ್ರು ಹೋದಂತ ತಂದೆ ಹೋದಂತ ಸಂದರ್ಭದಲ್ಲಿ ಇವರು ನಡೆಸಿದ್ದು ಹೇಗೆ ಫ್ಯಾಮಿಲಿನ ಅಂತ ಹೇಳಿ?
ಅವನೇ ಕಂಪ್ಲೀಟಾಗಿ ಫ್ಯಾಮಿಲಿಗೆ ನಿಂತಿದ್ದ. ಅವ್ರ ತಂದೆ ಹೋದಾಗ್ಲೂ ಅಷ್ಟೇ, ಆಗ ನಾವು ಇದ್ವಿ, ಅವ್ರು ತೀರ್ಕೊಂಡಾಗ್ಲೂ ಕಂಪ್ಲೀಟಾಗಿ ಫ್ಯಾಮಿಲಿ ಜವಾಬ್ದಾರಿ ಅವನೇ ತಗೊಂಡಿದ್ದ. ಅವನು ಅವರು ಬರೀ ಫ್ಯಾಮಿಲಿ ಅಲ್ಲದೆ ಅವರು ತಾಯಿ ಅವರದ್ದು ತಂಗಿ ಏನೋ ತೀರ್ಕೊಂಡಿದ್ರು, ಅವ್ರಿಗೊಬ್ಬ ಮಗ ಇದ್ದ, ಅವನು ಇವನೇ ಸಾಕ್ತಿದ್ದ. ಎಜುಕೇಷನಿಂದ ಹಿಡಿದು ಪ್ರತಿಯೊಂದರಿಂದ ಇವನೇ ನೋಡ್ಕೋತಿದ್ದ. ಬಟ್ಟು.